ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡೋಣ ಅಂತ ಗಾಡಿ ಎತ್ತಿದ್ದೆ, ಆದರೆ ನಮ್ಮ ಗಾಡಿ ಪೂರ್ತಿ ಗಲೀಜಾಗಿ ಹೋಗಿತ್ತು. ಮಳೇಲಿ ಏನು ಎತ್ಕೊಂಡು ಹೋಗಿರಲಿಲ್ಲ, ಆದರೆ ನಾವು ಬ್ಯಾಟ್ರಿ ಚೇಂಜ್ ಮಾಡೋದಕ್ಕಂತ ಹತ್ತತ್ರ 2ರಿಂದ 3 ಅವರ್ ಟಾರ್ಪಲ್ ಹಾಕಿರಲ್ಲ. ಸೊ ನೀವೇ ನೋಡ್ಬೋದು, ಎಲ್ಲ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಓಡಾಡುತ್ತೆ, ಇಂಡಸ್ಟ್ರಿಯಲ್ ವೆಹಿಕಲ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಫುಲ್ ಧೂಳು ತುಂಬ್ಕೊಂಬಿಟ್ಟಿದೆ. ಫಸ್ಟ್ ಈ ಗಾಡಿನ ಏರ್ ಬಿಟ್ಬಿಟ್ಟು ಎಲ್ಲ ಧೂಳು ತೆಗ್ದು ಮತ್ತು ಚೈನ್ ಲೂಬ್ ಮಾಡಬೇಕಾಗಿತ್ತು. ಪ್ರತಿ ವಾಶ್ಗೂ ನಾನು ಲೂಬ್ ಮಾಡ್ತಾಯಿದ್ದೆ. ಹತ್ತತ್ರ ಒಂದು ತಿಂಗಳಾಯಿತು ಗಾಡಿ ತೊಳೆದೆ, ಆದರೆ ನಾನು ಪ್ರತಿ ರೈಡ್ಗೆ ಹೋಗ್ಬಿಟ್ಟು ಬಂದಾಗೆಲ್ಲ ಗಾಡಿ ಒಂಚೂರು ಚೂರು ಕ್ಲೀನ್ ಮಾಡ್ತಾಯಿದ್ದೆ, ಎಲ್ಲಾದರೂ ಗಲೀಜಾಗಿದ್ರೆ. ಸೊ ಅದಕ್ಕೆ ಒಂಚೂರು ನೀಟಾಗಿದೆ. ಸೊ ಅವತ್ತು ಟಾರ್ಪಲ್ ಹಾಕ್ದಿರೋ ಕಾರಣದಕ್ಕೆ ಫುಲ್ ಧೂಳು ತುಂಬಿಕೊಂಡಿದೆ. ಗಾಳಿ ಬಿಟ್ಟೆಲ್ಲ ಕ್ಲೀನ್ ಮಾಡಿ ಒಂದ್ಸರಿ ಚೈನ್ ಲೂಬ್ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ಹೆಂಗೆ ಅಂತ. ಧೂಳು ನೋಡಿ ಹೆಂಗೆ ಹೋಗ್ತಿದೆ, ಎಷ್ಟು ಕುಂತಿತ್ತು ಅಂತ. ಚೂರು ಏರ್ ಬಿಟ್ಟು ಧೂಳೆಲ್ಲ ತೆಗ್ದಿದ್ದಾದ್ಮೇಲೆ ಬಟ್ಟೆಲಿ ಒಂದ್ಸಲಿ ಉಜ್ಬಿಡೋಣ. ಚೂರು ಮೇಲ್ಮೇಲಿರೋ ಧೂಳನ್ನೆಲ್ಲ ತೆಗ್ದಿದ್ದೀನಿ. ಒಂದ್ಸಲಿ ಬಟ್ಟೆಲಿ ಉಜ್ಕೊಂಬಿಟ್ರೆ ಇನ್ನೂ ನೀಟಾಗಿ ಹೋಗುತ್ತೆ. ನಾನು ಪ್ರತಿ ವಾಶೂ ಮನೇಲೇ ಮಾಡೋದು. ಸೊ ಆಚೆಗಡೆ ಎಲ್ಲ ಪ್ರೆಷರ್ ವಾಶಲ್ಲೆಲ್ಲ ಸೈಲೆನ್ಸರಲ್ಲೆಲ್ಲ ನೀರು ಬಿಟ್ಬಿಡ್ತಾರೆ. ಸೈಲೆನ್ಸರಲ್ಲಿ ನೀರು ಬಿಟ್ಟಾಗ ಏನಾಗುತ್ತೆ, ಒಳಗಡೆ ಮಫ್ಲರಲ್ಲಿ ಎಕ್ಸಾಸ್ಟ್ ಒಳಗಡೆ ನಿಮಗೊಂದು ಮೆಟೀರಿಯಲ್ ಹಾಕಿರ್ತಾರೆ, ಆ ಮೆಟೀರಿಯಲ್ ಹಾರ್ಡ್ ಆಗೋಗುತ್ತೆ. ಸೊ ಹಾರ್ಡ್ ಆಗೋದ್ರೆ ಸೌಂಡ್ ಅಷ್ಟೊಂದು ಚೆನ್ನಾಗಿ ಕೇಳಿಸೋದಿಲ್ಲ. ಅದಕ್ಕೆ ಗಾಡಿನ ಮನೆಯಲ್ಲೇ ತೊಳ್ಕೊತೀನಿ. ಫ್ರೀ ಇಲ್ಲ ಅಂತಂದಾಗ ವಾಟರ್ ವಾಶ್ ಅಷ್ಟೇ ಬಿಡೋದು. ನಾನು ಪ್ರತಿ ಸಲ ಮನೇಲಿ ತೊಳೆಯೋಕೆ ಏನು ಮಾಡ್ತೀನಿ ಅಂತಂದರೆ, ಟ್ಯಾಂಕ್ಗೆ ಒಂದು ಪಾಲಿಶ್ ಬರುತ್ತೆ, ಅದು ಹಾಕ್ಬಿಟ್ರೆ ನೀಟಾಗಿರುತ್ತೆ, ಶೈನಿಂಗ್ ಹೊಡಿತಾ ಇರುತ್ತೆ. ಸೊ ಒಂಚೂರು ಹಂಗೆ ಮೇಲ್ ಮೇಲಂಗೆ ಉಜ್ಕೊತಾ ಇದ್ದೀನಿ, ಯಾಕಂದರೆ ವಾಶ್ ಮಾಡೋಷ್ಟೆಲ್ಲ ಟೈಮ್ ಇಲ್ಲ ಮತ್ತು ಜಾಸ್ತಿನೂ ಗಲೀಜಾಗಿಲ್ಲ. ಗಾಡಿನೆಲ್ಲ ಉಜ್ಜಿದಾಯಿತು. ಸೊ ಗಾಡಿ ಚೈನ್ನ ಲೂಬ್ ಮಾಡೋಣ ಬನ್ನಿ. ಚೈನ್ ಲೂಬ್ ಮಾಡೋದಕ್ಕಿಂತ ಫಸ್ಟು ಆ ಹಳೆ ಲೂಬ್ ಏನಿರುತ್ತಲ್ಲ ಅದನ್ನು ತೆಗಿಬೇಕು. ಸೊ ಅದಕ್ಕೆ ನಾನು ಯೂಸ್ ಮಾಡ್ತಾಯಿರೋದು 3M ಅವರ ಚೈನ್ ಕ್ಲೀನರು. ಸೊ ಇದನ್ನು ಅಪ್ಲೈ ಮಾಡಿ ಒಂದು 2-3 ಮಿನಿಟ್ಸ್ ಬಿಟ್ಟರೆ ಅದು ಹಳೆ ಲೂಬ್ ಏನಿರುತ್ತಲ್ಲ ಅದೆಲ್ಲ ಬಂದ್ಬಿಡುತ್ತೆ. ಅಮೆಜಾನ್ನಲ್ಲಿ ಒಂದು ಚೈನ್ ಕ್ಲೀನರ್ ಬ್ರಷು ತೊಗೊಂಡಿದ್ದೀನಿ. ಸೊ ಇದರಿಂದ ಇನ್ನೂ ಕ್ಲೀನ್ ಆಗುತ್ತೆ. ಅದಾದಮೇಲೆ ಲೂಬ್ ಹಾಕಬೇಕು. ಸೊ ಫಸ್ಟ್ ಗಾಡಿನ ಆನ್ ಮಾಡೋಣ. ಚೈನ್ ಲೂಬ್ ಮತ್ತು ಚೈನ್ ಕ್ಲೀನರ್ನೆಲ್ಲ ಫುಲ್ ಶೇಕ್ ಮಾಡಿದಾದ್ಮೇಲೆ ಯೂಸ್ ಮಾಡಬೇಕು. ಚೈನ್ ಲೂಬ್ನ ಸೈಡಲ್ಲೆಲ್ಲ ಹಾಕಬೇಕು. ಸೊ ಅದು ಕ್ಲೀನಾಗಿ ಎಲ್ಲ ಕಡೆ ಚೈನ್ ಲೂಬ್ ಹೋಗ್ಬೇಕದು. ಸೊ ನೀವು ಕೆಳಗಡೆ ನೋಡ್ತಾ ಇದ್ದರೆ ಹಳೆ ಲೂಬ್ ಎಲ್ಲ ಆಲ್ರೆಡಿ ಬಿಡ್ತಾ ಇದೆ. ಸೊ ಒಂದ್ಸಲಿ ಬ್ರಷ್ ತೊಗೊಂಡು ಉಜ್ಜಿಬಿಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ನೋಡ್ಬೋದು, ಹಳೆ ಲೂಬ್ ಏನೇನು ಹಾರ್ಡಾಗಿರುತ್ತಲ್ಲ ಎಲ್ಲ ಚೈನ್ ಕ್ಲೀನರ್ ಹಾಕಿದ್ಮೇಲೆ ಹಿಂಗಾಗುತ್ತೆ. ವೀಲೆಲ್ಲ ಗಲೀಜಾಗೋಗಿದೆ ಚೈನ್ ಲೂಬ್ ಹಾಕಿರೋದಕ್ಕೆ. ಸೊ ನೀವೇ ನೋಡ್ತಾ ಇರ್ಬೋದು ಹಳೆ ಲೂಬೆಲ್ಲ ಹೆಂಗೆ ಬಂದಿದೆ ಅಂತ. ಸೊ ಇದ್ರ ಮೇಲೇ ಸ್ಪ್ರೇ ಮಾಡಿದ್ರೆ ನೀವು ಲೂಬ್ನ ವೇಸ್ಟ್ ಅಂತಲೇ ಅನ್ಬೋದು. ಫಸ್ಟ್ ಹಿಂಗೆಲ್ಲ ಕ್ಲೀನ್ ಮಾಡಿ ಮತ್ತೆ ಹಾಕಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಲ್ಲ ಅಂದರೆ ಈ ವೇಸ್ಟ್ ಮೇಲೇ ನೀವು ಮತ್ತೆ ಲೂಬ್ ಹಾಕ್ತಿದ್ದೀರಾ ಅಂತ. ಫಸ್ಟ್ ಚೈನ್ ಕ್ಲೀನರು ಮತ್ತು ಬ್ರಷ್ ಇದ್ದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಒಂದು ವೇಸ್ಟ್ ಬಟ್ಟೆಯಲ್ಲಿ ಹಳೆ ರೆಸಿಡ್ಯೂ ಏನಿದೆಯೋ ಅದನ್ನೆಲ್ಲ ತೆಗೆದುಬಿಡೋಣ. ವೇಸ್ಟ್ ಬಟ್ಟೆಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಈಗ ಚೈನ್ ಲೂಬ್ ಹಾಕೋಣ. ಚೈನ್ ಲೂಬ್ ಎಲ್ಲ ಹಾಕಿದ್ದಾಯಿತು. ನೀವು ಜಾಸ್ತಿ ಅಪ್ಲೈ ಮಾಡಬಾರ್ದು ಚೈನ್ ಲೂಬ್ನ. ಜಾಸ್ತಿ ಅಪ್ಲೈ ಮಾಡಿದ್ರೆ ಫುಲ್ ಗ್ರೀಸಿ ಆಗೋಗುತ್ತೆ. ಈ ಚೈನ್ ಕ್ಲೀನ್ ಮಾಡೋದಕ್ಕೆ ಬ್ರಷ್ ಯಾಕೆ ತೊಗೊತೀರಾ ಅಂತಂದರೆ, ಹಳೆ ಬಟ್ಟೆಯಲ್ಲಿ ಏನಾದರೂ ಮಾಡೋಕೆ ಹೋದ್ರೆ ನಮ್ಮ ಕೈ ಏನಾದರೂ ಸಿಗಾಕೊಂತಂದರೆ ಬೆರಳೆ ಹೋಗ್ಬಿಡುತ್ತೆ. ಈ ಥರದೊಂದು ಬ್ರಷ್ ತೊಗೊಂಡ್ರೆ ನೀಟಾಗಿ ಎಲ್ಲ ಕಡೆ ಅದೇ ಕ್ಲೀನ್ ಮಾಡೋದು. ನೀವೇ ನೋಡ್ಬೋದು ಎಷ್ಟು ಯೂಸ್ಫುಲ್ ಇದೆ ಅಂತ. ಇದರ ಲಿಂಕು ಹಾಕಿರ್ತೀನಿ. ಮ್ಯಾಕ್ಸಿಮಮ್ ನಿಮಗೆ 150ಯಿಂದ 250 ತನಕ ಬರುತ್ತೆ. ಪ್ರತಿ ಸಲ ಚೈನ್ ಕ್ಲೀನ್ ಮಾಡಿದಾಗ ಒಂದ್ಸಲಿ ಬ್ರಷ್ನ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಡಿ, ಇಲ್ಲ ಅಂತಂದರೆ ಆ ಗ್ರೀಸ್ ಹಾಗೆ ಇರುತ್ತೆ. ಸೊ ಇನ್ನು ಲೂಬ್ ಆಗಿದ್ದಾಯಿತು. ಇನ್ನು ವೀಡಿಯೋ ಸ್ಟಾರ್ಟ್ ಮಾಡೋಣ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, 3Mದು ಚೈನ್ ಕ್ಲೀನರು, ಬ್ರಷು ಮತ್ತು ಚೈನ್ ಲೂಪ್ನ. ಮುಂಚೆ ನಾವು ಇಲ್ಲಿ ಟ್ರಿಪ್ನ 0 ಮಾಡಿಬಿಡೋಣ. ಸೊ ಟ್ರಿಪ್ ಬಿ 0 ಆಗಿರುತ್ತೆ. ಸೊ ಮನೆಯಿಂದನೇ ಸ್ಟಾರ್ಟ್ ಮಾಡಿರೋದ್ರಿಂದ ಸೊ ನಮಗೊಂದು ಐಡಿಯಾ ಸಿಗುತ್ತೆ ಎಷ್ಟಾಗುತ್ತೆ ಮೈಲೇಜ್ ಅಂತ 1 ಲೀಟ್ರಿಗೆ. ಸೊ ಈಗ ಫ್ಯೂಲ್ ಹಾಕೋಣ. ಸೊ ನೀವು ನೋಡ್ದಂಗೆ ಆಲ್ರೆಡಿ ಫ್ಯೂಲ್ ಖಾಲಿ ಆಗಿದೆ. ಸೊ ಇನ್ನೊಂದ್ಸಲ ಶೆಲ್ಫ್ ಮಾಡ್ತೀನಿ. ಸೊ ಫ್ಯೂಲ್ ಖಾಲಿ ಆಗಿದೆ. ಸೊ ಮನೆಯಿಂದನೇ ನಾನು 1 ಲೀಟ್ರ್ ಹಾಕ್ಕೊಂಡು ಹೋಗ್ತೀನಿ. ಸೊ ಎಲ್ಲಿ ತನಕ ಬರುತ್ತೆ ಅಂತ ನೋಡೋಣ. ಸೊ ನೀವು ನೋಡ್ದಂಗೆ 1 ಲೀಟ್ರ್ ಇದೆ ಈ ಬಾಟ್ಲಲ್ಲಿ. ಸೊ ಫ್ಯೂಲ್ ಹಾಕಿದಾಯಿತು. ಈಗ ಟೆಸ್ಟ್ ಮಾಡಿ ನೋಡೋಣ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದಿರ ಬೇಗ ಬಿಡೋಣ. ಕಾಲೇಜ್ಗೆ ಹೋಗ್ತಿರೋವಾಗೆಲ್ಲ ನಾನು ಗಾಡಿ ಫುಲ್ ಟ್ಯಾಂಕ್ ಮಾಡಿಸಿದೆ. ಮಾಡಿಸಿ ಟೋಟಲಾಗಿ ಫುಲ್ ಟ್ಯಾಂಕ್ ಎಷ್ಟು ಕಿಲೋಮೀಟರ್ ಬಂದಿದೆ ಅಂತ, ಫುಲ್ ಟ್ಯಾಂಕ್ 13 ಲೀಟರ್ ಆಗಿರೋದ್ರಿಂದ ಟೋಟಲ್ ಕಿಲೋಮೀಟರ್ಸ್ ಡಿವೈಡೆಡ್ ಬೈ 13 ಮಾಡ್ತಿದ್ದೆ. ಸೊ 1 ಲೀಟರ್ ಹಾಕಿ ಯಾವತ್ತೂ ಚೆಕ್ ಮಾಡಿರಲಿಲ್ಲ. ಆದರೆ ಸ್ಟಾಕಲ್ಲಿ ಮಾತ್ರ ನಮಗೆ 22 ಇಂದ 24 ಕೊಡ್ತಾಯಿದ್ದು. ಈ ಎಕ್ಸಾಸ್ಟ್ ಏನು ಕೊಡ್ತಿದೆಯಲ್ಲ ಅದಕ್ಕಿಂತ ಮೇ ಬಿ 4-5 ಕಿಲೋಮೀಟರ್ ಜಾಸ್ತಿನೇ ಕೊಡ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ.
ಆಲ್ರೆಡಿ 2.2 ಕಿಲೋಮೀಟರ್ ಆಗಿದೆ. ನನ್ನ ಪ್ರಕಾರ ಈ ಎಕ್ಸಾಸ್ಟ್ ಹಾಕಿದ್ಮೇಲೆ ನನಗೆ ಒಂದು 18ರಿಂದ 17 ಸಿಗ್ತಿದೆ ಅಂತ ಅನಿಸುತ್ತೆ. ನೋಡೋಣ ಅದೆಷ್ಟು ಸಿಗುತ್ತೆ ಅಂತ. ಸೊ 18ಗಿನ ಏನಾದರೂ ಜಾಸ್ತಿ ಕೊಟ್ಟರೆ ನನಗೂ ಸರ್ಪ್ರೈಸಿಂಗೇನೆ. ಸೊ 18ಗಿನ್ನ ಜಾಸ್ತಿ ಕೊಟ್ಟರೆ ಪರವಾಗಿಲ್ಲ, ಒಳ್ಳೆ ಮೈಲೇಜೇ ಅಂತ ಅನ್ಬೋದು. 18ರಿಂದ 19 ಇದ್ದರೆ ಚೆನ್ನಾಗಿರುತ್ತೆ. ಸೊ ನಮಗೆ ಶೋರೂಮಲ್ಲೆಲ್ಲ ಬಂದು 27 to 30 kilometres ಕೊಡುತ್ತೆ ಅಂತಂದರು. ಸೊ ಶೋರೂಮಲ್ಲಿ ಮತ್ತು ಆ ಬ್ರೋಚರಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದು ಗ್ಯಾರಂಟಿ ಮೈಲೇಜ್ ಅಲ್ಲ, ಸುಮ್ಮನೆ ಜಾಸ್ತಿನೇ ಹೇಳ್ತಾರೆ ಸೇಲ್ಸ್ ಆಗಲಿ ಅಂತ. ಆದರೆ ಇದುವರೆಗೂ ನಮಗೆ 25 ಮೇಲೇ ಕೊಟ್ಟಿಲ್ಲ. ಸ್ಟಾಕಲ್ಲಿದ್ದಾಗೆ ಮ್ಯಾಕ್ಸಿಮಮ್ ಅಂದರೂ ನಮಗೆ 23ರಿಂದ 24 ಬಂದಿದೆ. ಸೊ ಪಾಪ್ಸ್ ಅಂತೂ ಸರಿಯಾಗಿ ಬರ್ತಿದೆ. ಆಲ್ರೆಡಿ ಗಾಡಿನ ವಾರ್ಮಪ್ ಮಾಡಿಬಿಟ್ಟಿದೆ ಒಂದು 10-15 ಮಿನಿಟ್ಸು. ಸೊ ಇವತ್ತು ಆವಲಹಳ್ಳಿ ಹೈವೇ ಮೇಲೆ ಟೆಸ್ಟ್ ಮಾಡೋಣ ಅಂತ, ಯಾಕಂದರೆ ಹತ್ರದಲ್ಲಿ ಇನ್ಯಾವ ಹೈವೇನೂ ಇಲ್ಲ. ಸೊ ಹೊಸಕೋಟೆ ಮೇಲೆ ಹೋಗೋಣ ಅಂತಂದರೆ ಮುಂದೆ ಹೋಗಿ ಇನ್ನೂ ಟರ್ನ್ ಮಾಡ್ಕೊಂಬರ್ಬೇಕು, ಮತ್ತು ಜಾಸ್ತಿ ದೂರ ಹೋಗ್ಬೇಕಾಗುತ್ತೆ. ಇಲ್ಲೇ ಹೋದರೆ ಒಂಚೂರು ಹಂಗೆ ತಿರುಗಿಸ್ಕೊಂಬರ್ಬೋದು. ಆಲ್ರೆಡಿ 6 ಕಿಲೋಮೀಟರ್ ಆಗಿದೆ. ಇವತ್ತು ಬೇಗನೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಫ್ಯೂಲ್ ಎಲ್ಲ ಜಾಸ್ತಿ ಇರೋದ್ರಿಂದ ಒಂದ್ಸಲಿ ಫ್ಯೂಲ್ ಎಲ್ಲ ತೆಗೆದ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಫ್ಯೂಲ್ ಎಲ್ಲ ತೆಗಿಯೋಷ್ಟತ್ರ ಲೇಟ್ ಆಗೋಯ್ತು. ಸೊ ಬ್ಯಾಗಲ್ಲಿ 2 ಲೀಟ್ರ್ ಇಟ್ಕೊಂಡಿದ್ದೀನಿ. ಕ್ಲೈಮೇಟು ಚೆನ್ನಾಗಿದೆ ಓಡಿಸೋದಕ್ಕೆ, ಆದರೆ ಮಳೆ ಬಿದ್ರೇ ಪ್ರಾಬ್ಲಮ್ಮು. ಮಳೆ ಬಿದ್ದಿಲ್ಲ ಅಂದರೆ ಆರಾಮೇನೆ. ಆಲ್ರೆಡಿ ಇವಾಗ 9 ಕಿಲೋಮೀಟರ್ಸ್ ಆಗಿದೆ. ಇನ್ನೇನು ನನ್ನ ಪ್ರಕಾರ ಒಂದು 6-7 ಕಿಲೋಮೀಟರ್ಸ್ ಬರ್ಬೋದು. ಸೊ ಇನ್ನೊಂದು 2-3 ಕಿಲೋಮೀಟ್ರ್ ಹೋದ್ಮೇಲೆ ಲೆಫ್ಟ್ ಲೈನಲ್ಲೇ ಇದ್ದೋಗ್ತೀನಿ ಸೇಫ್ಟಿಗೋಸ್ಕರ. ಸೊ ಇದ್ರಲ್ಲಿ ಬರೋವಂಥ ಡೌನ್ ಶಿಫ್ಟ್ ಅಂತೂ ತುಂಬ ಚೆನ್ನಾಗಿದೆ. ಅದ್ರಲ್ಲಿ ಬೇರೆ ಸ್ಲಿಪ್ಪರ್ ಕ್ಲಚ್ ಇರೋದ್ರಿಂದ ಇನ್ನೂ ಒಳ್ಳೆ ಡೌನ್ ಶಿಫ್ಟೇ ಆಗುತ್ತೆ.
ಸೊ ಇನ್ನೂ ಮುಂದೆ ಹೋಗೋದು ಬೇಡ, ಇಲ್ಲೇ ಯೂಟರ್ನ್ ಎತ್ಕೊಳ್ಳೋಣ. ಆಲ್ರೆಡಿ 10 ಕಿಲೋಮೀಟರ್ಸ್ ಬಂದಿದ್ದೀರಿ. ಸೊ ನಾನು ಪ್ರೀವಿಯಸ್ ವೀಡಿಯೋಲ್ಲಿ DP killer ಇಲ್ದಿರಾನೆ ಸೌಂಡ್ ಕಡಿಮೆ ಹೆಂಗೆ ಮಾಡ್ಕೊಳೋದು ಅಂತ ಹೇಳ್ತೀನಿ ಅಂದಿದ್ದೆ. ಸೊ ನಾನು ಆ ವೀಡಿಯೋ ಮಾಡೋದು ಮರ್ತೋಗಿದ್ದೆ. ಮಳೆ ಬರ್ತಿರೋದ್ರಿಂದ ನಾವು ಅಲ್ಲಿ ಸುಲ್ತಾನ್ ಹತ್ರ ಹೋಗ್ಬೇಕಂತ ಬೇಗನೆ ಬಂದರು. ಈ ವಿಡಿಯೋಲಿ ತೋರಿಸ್ತೀನಿ. ಸೊ ಈಗ 13 ಕಿಲೋಮೀಟರ್ಸ್ ಆಗಿದೆ. ಸೊ ಇಲ್ಲಿಂದ ಲೆಫ್ಟ್ ಲೈನಲ್ಲೇ ಇರೋಣ. ಮತ್ತು DP killer ಇಲ್ದಿರ ನಾನು ಸೌಂಡ್ ಹೆಂಗೆ ಕಡಿಮೆ ಇಟ್ಕೊಳೋದು ಅಂತ ಹೇಳಿದ್ದೆ. ಸೊ ಏನಿಲ್ಲ, ನೀವು ಜಾಸ್ತಿ ಗೇರ್ ಹಾಕ್ಕೊಂಡು ಕಡಿಮೆ RPM ಇಟ್ಕೊಂಡ್ರೆ ನಿಮಗೆ ಸ್ಟಾಕಲ್ಲಿ ಏನು ಸೌಂಡ್ ಬರುತ್ತೋ ಅಷ್ಟೇ ಬರುತ್ತೆ. ಸೊ ನೀವು ಅರೌಂಡ್ 2500 3000 ಒಳಗಡೆ ಇಟ್ಕೊಂಡ್ರೆ ನಿಮಗೆ ಅಷ್ಟೊಂದು ಸೌಂಡೇ ಕೇಳಿಸಲ್ಲ. ನೋಡಿ ಕೇಳಿಸ್ದಂಗೆ. ಇಲ್ಲ ಅಷ್ಟು ಬೇಡ ಅಂತಂದರೆ ನೀವು 2000 ಒಳಗಡೆ ಇಟ್ಕೊಂಡ್ರೆ ಇನ್ನೂ ಆರಾಮೇನೆ. ಸೊ ನಿಮ್ಗೆ ಆ ಸೌಂಡೇ ಕೇಳಿಸೋದಿಲ್ಲ. ಸೊ ನಾನು ಮೋಸ್ಟ್ ಆಫ್ the time ನಾನು ಯಾವತ್ತೂ DP killer ಹಾಕಿರಲ್ಲ. ಸೊ ಅಕಸ್ಮಾತ್ ಏನಾದರೂ ಯಾರಾದರೂ ಪೊಲೀಸವ್ರು ಮುಂದೆ ಇದ್ದಾಗ ನಾ ಇದನ್ನೇ ಮಾಡೋದು. ಸೊ ಈಗ 14.5 ಆಗಿದೆ ಕಿಲೋಮೀಟರ್ಸ್. ಈಗಿರೋ ವೆದರ್ಗೆ ಒಂದು ಗೇರ್ನ ಡ್ರಾಪ್ ಮಾಡಿ ಹಂಗೆ ಹೋಗೋಣ ಅನ್ನಿಸ್ತದೆ. ಮೈಲೇಜ್ ಟೆಸ್ಟ್ ಮಾಡ್ತಿರೋದ್ರಿಂದ ಆ್ಯಾವ್ರೇಜ್ ಸ್ಪೀಡ್ ಅಂತ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಈಗ 16 ಕಿಲೋಮೀಟರ್ಸ್ ಹತ್ರನೇ ಬಂದಿದೆ. ಸೊ ನಾನಂತೂ ಇದು 17 to 18 ಅಂತ. ಸೊ ಓಕೆ, ಇಲ್ಲಿಂದ ಜರ್ಕ್ ಹೊಡಿತಾ ಇದೆ. ಸೊ ಅದಕ್ಕೆ ಲೆಫ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ನಮಗೀಗ 16.6 ಕಿಲೋಮೀಟರ್ಸ್ ತೋರಿಸ್ತಿದೆ. ಸೊ ನೀವೇ ನೋಡ್ತಾ ಇರ್ಬೋದು, RPMs ಎಲ್ಲ ಫುಲ್ ಡ್ರಾಪ್ ಆಗ್ತಿದೆ, 1500 ಹಂಗೆ. ಸೊ ಫುಲ್ 1000ಗೆ ಬಿದ್ದೋಗಿದೆ. ಕರೆಕ್ಟಾಗಿ ಪೊಲೀಸವ್ರ ಮುಂದೆ ನಿಂತೋಗಿದ್ದಿದ್ರೆ ಸರಿಯಾಗಿ ಹಿಡ್ದಿರೋರು, ಇವತ್ತು ಎಲ್ಲೂ ಹೋಗೋಕ್ಕಾಗ್ತಿರಲಿಲ್ಲ. ಸೊ ಅದೇನೆ ಇಂಥ ಎಮರ್ಜೆನ್ಸಿ ಟೈಮ್ಸಲ್ಲಿ ಅದೇ ಹೈ ಗೇರ್ ಹಾಕ್ಕೊಂಡು RPM ಕಡಿಮೆ ಮಾಡ್ಕೊಬೇಕು. ನಮ್ಮ ಗಾಡಿ ಫ್ಯೂಲ್ ಇಲ್ದಿರೋ ಕಾರಣಕ್ಕೆ ಆಲ್ರೆಡಿ ಕಡಿಮೆ ತೋರಿಸ್ತಿದೆ RPM.
ಸೊ ನೋಡೋಣ ಎಷ್ಟು ಹೋಗುತ್ತೆ ಅಂತ. ಸೊ ಇಗ್ನಿಷನ್ನೇ ಬರ್ತಿಲ್ಲ. ಸೊ ಮೀಟ್ರ್ ಬೋರ್ಡ್ ಸಮೇತ ಆಫ್ ಆಗಿದೆ, ಅದು ಏನಂತ ಗೊತ್ತಿಲ್ಲ. ಒಂದ್ಸಲಿ ಫ್ಯೂಲ್ ಹಾಕಿ ನೋಡೋಣ, ಅಕಸ್ಮಾತ್ ಏನಾದರೂ ಆಯಿತು ಅಂತಂದರೆ ಪರವಾಗಿಲ್ಲ. ಸೊ ಹಾಫ್ ಲೀಟ್ರ್ ಇದೆ ಇಲ್ಲಿ. ಸೊ ಇದನ್ನು ಹಾಕೋಣ ಫಸ್ಟು. ಸೊ ಇಲ್ಲಿ 1.5 ಇದೆ. ನಮ್ಗೆ ಆಲ್ಮೋಸ್ಟ್ ಆಲ್ ಒಂದು 16.6 ತನಕ ಬಂದಿತ್ತು. ಆದರೆ ಮೀಟ್ರ್ ಬೋರ್ಡ್ ಸಡನ್ನಾಗಿ ಆಫ್ ಆಗಿದೆ. ಸೊ ಅದೇನಂತ ಅದು ಅರ್ಥ ಆಗ್ತಿಲ್ಲ. ಗಾಡಿ ಆಫ್ ಆದರೆ ಪರವಾಗಿಲ್ಲ, ಆದರೆ ಪೂರ್ತಿ ಲೈಟ್ ಸಮೇತ ಎಲ್ಲ ಆಫ್ ಆಗೋಯ್ತು. ಅದೇನಂತ ಒಂದ್ಸಲಿ ಫ್ಯೂಲ್ ಹಾಕಿದಾದ್ಮೇಲೆ ಏನಂತ ನೋಡೋಣ. ಹತ್ರ 2 ಲೀಟರ್ ಹಾಕಿದ್ದೀನಿ. ಸೊ ಇದು ಯಾಕೆ ಇದು ಹಂಗಾಗಿದೆ ಅಂತ ಅರ್ಥ ಆಗ್ತಿಲ್ಲ. ಬ್ಯಾಟ್ರಿ ರೀಸೆಂಟಾಗಿ ಹಾಕಿದ್ರಿ, ಸೊ ಅದ್ರದ್ದೇನಾದರೂ ಇರ್ಬೋದು. ಸೊ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಯಾವ್ದಾದ್ರು ಮೆಕ್ಯಾನಿಕ್ನ ಸಿಗೋಣ. ಒಂದು 10 ನಿಮಿಷ ಆಗಿದೆ, ಇನ್ನೊಂದ್ಸಲಿ ಚೆಕ್ ಮಾಡಿ ನೋಡೋಣ ಏನಾಗಿದೆ ಅಂತ. ಸೊ ಆಲ್ರೆಡಿ ಬರ್ತಿದ್ದಾರೆ. ಸೊ ಇದು ಇಗ್ನಿಷನ್ ಆನ್ ಮಾಡಿದ ತಕ್ಷಣ ಲೈಟ್ ಒಂಚೂರು ಅಂಟ್ಕೊಳುತ್ತೆ. ಸೊ ಟ್ರೈ ಮಾಡಿ ನೋಡೋಣ, ನಮ್ಮ ಲಕ್ ಏನಾದರೂ ಚೆನ್ನಾಗಿದ್ರೆ ಆನ್ ಆಗ್ಬೋದು, ಇಲ್ಲ ಅಂದರೆ ಇಲ್ಲ. ಸೊ ಇಗ್ನಿಷನ್ ಆನ್ ಆಗ್ತಾಯಿಲ್ಲ. ಸೊ ಮೈಲೇಜ್ ಬಂದು 17.2 ಅಂತ ತೋರಿಸ್ತಾ ಇದೆ. ಇದೇನು ಇಶ್ಯೂ ಆಗಿದೆ ಅಂತ ಗೊತ್ತಿಲ್ಲ.
ಸೊ ನೀವೇ ನೋಡ್ದಂಗೆ ಗಾಡಿ ನಿಂತೋಗಿದ್ದಿದ್ದು ಫ್ಯೂಲ್ ಇರಲಿಲ್ಲ ಅಂತ. ಸೊ ಎಲೆಕ್ಟ್ರಾನಿಕಲ್ಲೂ ಒಂಚೂರು ಪ್ರಾಬ್ಲಮ್ ಇತ್ತು. ಸೊ ಮೈಲೇಜ್ ನಮಗೆ 17.2 ಸಿಕ್ಕಿದೆ 1 ಲೀಟ್ರಿಗೆ. ಆದರೆ ಮಾಡಿರೋ ಮಾಡ್ಸಿಗೆ ಬಂದಿರೋ ಮೈಲೇಜ್ ಚೆನ್ನಾಗೇ ಇದೆ. 17.2 ಬಂದು ಒಳ್ಳೆ ಮೈಲೇಜ್ ಅಂತಲೇ ಹೇಳ್ಬೋದು. ಗಾಡಿಯಲ್ಲಿ ಎಲೆಕ್ಟ್ರಾನಿಕ್ ಒಂದು ಇಶ್ಯೂ ಇತ್ತೇನು ಮತ್ತು ಹೆಂಗೆ ಸಾಲ್ವ್ ಮಾಡಿದೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋಲ್ಲಿ ಹಾಕ್ತೀನಿ. ಇದೇ ವೀಡಿಯೋಲ್ಲಿ ಹಾಕಿದ್ರೆ ಫುಲ್ ಲೆಂತಿ ಆಗೋಗುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ ಆಲ್ಸೋ ನನ್ನ ನೆಕ್ಸ್ಟ್ ವಿಡಿಯೋ.